ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಕ್ಲಾಸ್ ನೋಡಿ ನಾವು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಿರುವಂತಹ ಸಂಧಿಗಳ ಬಗ್ಗೆ ನೋಡೋಣ್ರಿ. ಹಿಂದಿನ ಕ್ಲಾಸ್ನಲ್ಲಿ ನಾನು ಹಿಂದಿನ ಕ್ಲಾಸ್ನಲ್ಲಿ ಕನ್ನಡ ಸಂಧಿಗಳು ನೋಡಿದ್ವಿ. ಆದ್ರೆ ಇವತ್ತಿನ ಕ್ಲಾಸ್ ಒಳಗ ಸಂಸ್ಕೃತ ಸಂಧಿಗಳ ಬಗ್ಗೆ ಅಧ್ಯಯನವನ್ನ ಮಾಡೋಣ್ರಿ. ಅಂದ್ರ ಸಂಸ್ಕೃತ ಸಂಧಿ ಅಂತ ಎದಕ್ಕೆ ಕರಿತೀವಿ? ಇಲ್ಲೇ ಪೂರ್ವ ಪದ ಮತ್ತು ಉತ್ತರ ಪದ ಅನ್ನೋದು ನಿಮ್ಗೆಲ್ಲ ಗೊತ್ತೈತಿ, ಹೌದಲ್ಲ? ಪೂರ್ವ ಪದ ಮತ್ತು ಉತ್ತರ ಪದ ಉತ್ತರ ಪದ ಯಾವ್ದು ಅನ್ನೋದು ನಿಮ್ಗೆ ಗೊತ್ತೈತಿ. ಅಲ್ಲೇ ಪೂರ್ವ ಪದ ಮತ್ತು ಉತ್ತರ ಪದ ಏನಾಗಿರ್ಬೇಕು? ಸಂಸ್ಕೃತ ಶಬ್ದಗಳು ಅಥವಾ ಸಂಸ್ಕೃತ ಅಕ್ಷರಗಳಾಗಿರ್ಬೇಕು. ಹ ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಎರಡು ಶಬ್ದಗಳೇನಾಗಿರ್ಬೇಕು? ಸಂಸ್ಕೃತ ಶಬ್ದಗಳಾಗಿದ್ರೆ ಆ ಸಂಧಿಯನ್ನು ನಾವು ಸಂಸ್ಕೃತ ಸಂಧಿಗಳು ಅಂತ ಕರಿತೀವಿ. ಆದ್ರೆ ಈಗಾಗಲೇ ಹಿಂದಿನ ಕ್ಲಾಸ್ನಾಗ ಕನ್ನಡ ಸಂಧಿಗಳ ಬಗ್ಗೆ ನೋಡಿದ್ರಿ. ಯಾವುದು? ಆಗಮ ಸಂಧಿ, ಲೋಪ ಸಂಧಿ ಮತ್ತು ಆದೇಶ ಸಂಧಿ. ಆಗಮ ಸಂಧಿ ಮತ್ತು ಲೋಪ ಸಂಧಿ ಎರಡು ಕನ್ನಡದ ಸಂಸ್ಕೃತ ಸಾರಿ ಕನ್ನಡದ ಸ್ವರ ಸಂಧಿ, ಆದೇಶ ಸಂಧಿ ಕನ್ನಡದ ವ್ಯಂಜನ ಸಂಧಿ. ಅಂದ್ರೆ ಇಲ್ಲೂ ಕೂಡ ಏನ್ ಬರ್ತಾವು? ಸಂಸ್ಕೃತ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಬರ್ತಾವ. ಕನ್ನಡದ ಸಾರಿ ಸಂಸ್ಕೃತದ ಸ್ವರ ಸಂಧಿಗಳು ಬೇರೆ, ಸಂಸ್ಕೃತದ ವ್ಯಂಜನ ಸಂಧಿಗಳು ಬೇರೆ. ಕನ್ನಡ ಸಂಸ್ಕೃತದಲ್ಲಿ ಸ್ವರ ಸಂಧಿಗಳು ನಾಲ್ಕು ಬರ್ತಾವು, ವ್ಯಂಜನ ಸಂಧಿಗಳು ಏಳು ಬರ್ತಾವ. ಎಲ್ಲೇ ಸಂಸ್ಕೃತ ಸಂಧಿಯೊಳಗ ಸ್ವರ ಸಂಧಿ ನಾಲ್ಕು, ವ್ಯಂಜನ ಸಂಧಿ ಏಳು. ನಿಮ್ಗೆ ಮೂರಾರ್ಜಿ ಪರೀಕ್ಷೆ ಬರ್ತಿರ್ತಾರಲ್ಲ, ಅವ್ರಿಗೆ ಬರೀ ನಾಲ್ಕು ಸಂಧಿ ತಿಳ್ಕೊಂಡ್ಬಿಟ್ರೆ ಸಾಕು. ಅವ್ರು ವ್ಯಂಜನ ಸಂಧಿ ಅದ್ರ ಮೇಲೆ ನಿಮಗೆ ಪ್ರಶ್ನೆ ಕೇಳಂಗಿಲ್ಲ. ಜಸ್ಟ್ ಈ ನಾಲ್ಕು ಸಂಧಿಗಳ ಬಗ್ಗೆ ಮಾಹಿತಿ ತಿಳ್ಕೊರಿ, ಇದ್ರ ಮೇಲೆ ಒಂದೆರಡು ಪ್ರಶ್ನೆಯನ್ನ ಕೇಳ್ಬೋದು. ಅರ್ಥಲ್ಲ? ನೋಡ್ರಿ, ಸಂಸ್ಕೃತ ಸಂಧಿ ಅಂದ್ರೆ ಪೂರ್ವ ಪದ ಮತ್ತು ಉತ್ತರ ಪದಗಳು ಎರಡು ಏನಾಗಿರ್ಬೇಕು? ಸಂಸ್ಕೃತ ಶಬ್ದಗಳಾಗಿರ್ಬೇಕು. ಅಂದಾಗ ನಾವೇನ್ ಕರಿತೀವಿ? ಸಂಸ್ಕೃತ ಸಂಧಿ ಅಂತ ಕರಿತೀವಿ. ಪೂರ್ವ ಪದ ಆಗಿರ್ಬೋದು ಅಥವಾ ಉತ್ತರ ಪದ ಯಾವ್ದಾದ್ರು ಒಂದು ಕನ್ನಡ ಶಬ್ದ ಇತ್ತಂದ್ರೆ ಅದು ಸಂಸ್ಕೃತ ಸಂಧಿ ಅನ್ಸಂಗಿಲ್ಲ, ಅದೇನಾಕೈತಿ? ಕನ್ನಡ ಸಂಧಿ ಅನ್ಸ್ ಅನ್ಸ್ಕೊಳ್ತೈತಿ. ಹ ನಾವ್ ಯಾವಾಗ ನೋಡ್ಬೇಕಾದ್ರೆ ಏನೋ ಒಂದು ಸಂಧಿಯನ್ನ, ಸಂಧಿ ಪದವನ್ನ ಬಿಡಿಸಿ ಬರ್ತಿರ್ತೇವಲ್ಲ, ಅಲ್ಲಿ ಏನಾಗಿರ್ಬೇಕು? ಎರಡು ಪದಗಳು ಸಂಸ್ಕೃತ ಶಬ್ದ ಆಗಿರ್ಬೇಕು. ಎರಡು ಈಗ ಪೂರ್ವ ಪದ ಮತ್ತು ಉತ್ತರ ಪದ ಅಂತ ಏನ್ ಬಿಡಿಸಿ ಬರ್ತಿರ್ತೇವಲ್ಲ ಶಬ್ದ, ಅಲ್ಲೇ ಪೂರ್ವ ಪದ ಮತ್ತು ಉತ್ತರ ಪದ ಎರಡು ಏನಾಗಿರ್ಬೇಕು? ಸಂಸ್ಕೃತದ ಶಬ್ದ ಆಗಿರ್ಬೇಕು. ಅಂದಾಗ ಮಾತ್ರ ಅದನ್ನ ಸಂಸ್ಕೃತ ಸಂಧಿ ಅಂತ ಕರಿತೀವಿ. ಒಂದ್ ವೇಳೆ ಪೂರ್ವ ಪದದಲ್ಲಿ ಆಗಿರ್ಬೋದು ಅಥವಾ ಉತ್ತರ ಪದದಲ್ಲಿ ಎಲ್ಲಾದ್ರೂ ಒಂದು ಕನ್ನಡ ಶಬ್ದ ಬಂತಂದ್ರೆ ಅದು ಸಂಸ್ಕೃತ ಸಂಧಿ ಅನ್ಸ್ಕೊಳ್ಳಂಗಿಲ್ಲ, ಅದೇನ್ ಅನ್ಸ್ಕೊತೈತಿ? ಕನ್ನಡ ಸಂಧಿನ ಅನ್ಸ್ಕೊತೈತಿ. ಈ ಒಂದು ಉದಾಹರಣೆ ಕೊಟ್ಟರೆ ನೋಡ್ರಿ ನಾನು, ಸುರ ಪ್ಲಸ್ ಅಸುರ, ಸುರ ಪ್ಲಸ್ ಅಸುರ ಸಂಧಿ ಪದ ಸುರಾಸುರ. ಸುರ ಅನ್ನುವಂಥದ್ದು ಸಂಸ್ಕೃತ ಶಬ್ದ, ಅಸುರ ಅನ್ನುವಂಥದ್ದು ಸಂಸ್ಕೃತ ಶಬ್ದ. ಈ ರೀತಿ ಏನಾಗಿರ್ಬೇಕು? ಎರಡು ಶಬ್ದ ಏನಾಗಿರ್ಬೇಕು? ಸಂಸ್ಕೃತ ಶಬ್ದ ಆಗಿರ್ಬೇಕು. ಅಂದಾಗ ಮಾತ್ರ ಸಂಸ್ಕೃತ ಸಂಧಿ ಅಂತ ಕರಿತೀವಿ. ಒಂದ್ ವೇಳೆ ಇಲ್ಲಿ ಏನಾದ್ರು ಕನ್ನಡ ಶಬ್ದ ಅಥವಾ ಇಲ್ಲಿ ಏನಾದ್ರು ಕನ್ನಡ ಶಬ್ದ ಬಂದಿತ್ತಂದ್ರೆ ಅದು ಸಂಸ್ಕೃತ ಶಬ್ದ ಅಲ್ಲ, ಸಂಧಿ ಅಲ್ಲ, ಅದೇನಾಕೈತಿ? ಕನ್ನಡ ಸಂಧಿ. ನೆನಪಿಟ್ಟುಕೋರಿ. ಹ್ಮ್ ಇನ್ನ ಪೂರ್ವ ಪದ ಮತ್ತು ಉತ್ತರ ಪದಗಳ ಎರಡು ಸಂಸ್ಕೃತ ಸಂಧಿ ಅಂದ್ರೆ ನೋಡ್ರಿ, ಪೂರ್ವ ಪದ ಮತ್ತು ಉತ್ತರ ಪದಗಳೆರಡು ಸಂಸ್ಕೃತ ಶಬ್ದಗಳಾಗಿದ್ದರೆ, ಏನು ಪೂರ್ವ ಪದ ಮತ್ತು ಉತ್ತರ ಪದ ಎರಡು ಸಂಸ್ಕೃತದ ಶಬ್ದಗಳಾಗಿದ್ದರೆ ಅದನ್ನ ಸಂಸ್ಕೃ ಸಂಸ್ಕೃತ ಸಂಧಿಗಳು ಅಂತ ಹೇಳಿ ಕರಿತೀವಿ. ಎರಡು ಏನಾಗಿರ್ಬೇಕು? ಸಂಸ್ಕೃತದ ಶಬ್ದಗಳಾಗಿರ್ಬೇಕು. ಸಂಸ್ಕೃತ ಸಂಧಿಗಳಲ್ಲಿ ನಾಲ್ಕು ಪ್ರಕಾರಗಳು.
ನೋಡಿ, ಸಂಸ್ಕೃತದ ಸಂಧಿಗಳಲ್ಲಿ ಎರಡು ಪ್ರಕಾರ ನೋಡ್ಬೋದು ನಾವು. ಕನ್ನಡ ಸಂಧಿಗಳು ಕೂಡ ಎರಡು ಪ್ರಕಾರ ನೋಡ್ತೀವಿ, ಸಂಸ್ಕೃತದ ಸಂಧಿಗಳಲ್ಲಿ ಎರಡು ಪ್ರಕಾರಗಳನ್ನ ನೋಡ್ತೀವಿ. ಅವು ಯಾವಂದ್ರ ಒಂದು ಸ್ವರ ಸಂಧಿ, ಎರಡು ವ್ಯಂಜನ ಸಂಧಿ. ಇವೆರಡು ಎಲ್ಲಿ ಬರ್ತಾವು? ಕನ್ನಡದ ಸಂಧಿಗಳಲ್ಲಿ ಬರ್ತಾವು, ಸಂಸ್ಕೃತದ ಸಂಧಿಗಳಲ್ಲಿ ಬರ್ತಾವ. ಇನ್ನ ಸ್ವರ ಸಂಧಿಗಳಲ್ಲಿ ಯಾವ ಬರ್ತಾವ ಅನ್ನೋದು ನೋಡೋಣ ನಾವು. ಸ್ವರ ಸ್ವರ ಸಂಧಿಗಳಲ್ಲಿ ಯಾವ ಪ್ರಕಾರಗಳು ಅಂದ್ರೆ, ಸ್ವರ ಸಂಧಿ ಅಂದ್ರೆ ಪೂರ್ವ ಪದ ಮತ್ತು ಉತ್ತರ ಪದಗಳಲ್ಲಿ ಏನಾಗಿರ್ಬೇಕು? ಸ್ವರಗಳಾಗಿರ್ಬೇಕು. ಅದತ್ತು ಪೂರ್ವ ಪದ ಮತ್ತು ಉತ್ತರ ಪದಗಳಲ್ಲಿ ಸ್ವರಗಳು ಬಂದಿದ್ರೆ ಮಾತ್ರ ಅದನ್ನ ನಾವು ಸ್ವರ ಸಂಧಿ ಅಂತ ಕರಿತೀವಿ. ವ್ಯಂಜನ ಸಂಧಿ ಅಂದ್ರೆ ಪೂರ್ವ ಪದದಲ್ಲಿ ಸ್ವರ ಅಥವಾ ವ್ಯಂಜನ ಸಂಧಿ, ಉತ್ತರ ಪದದಲ್ಲಿ ವ್ಯಂಜನ ಬಂದಿರಬೇಕು, ಅಥವಾ ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಎರಡು ಕಡೆ ವ್ಯಂಜನ ಬಂದಿದ್ರೆ ಮಾತ್ರ ಅದನ್ನ ವ್ಯಂಜನ ಸಂಧಿ ಅಂತ ಕರಿತೀವಿ. ನಿಮ್ ಕಡೆ ಸ್ವರ ಸಂಧಿ ಅಂದ್ರೆ ಪೂರ್ವ ಪದ ಮತ್ತು ಉತ್ತರ ಪದಗಳ ಎರಡು, ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಎರಡು ಕಡೆ ಸ್ವರಗಳು ಬಂದಿದ್ದು ಅಂದ್ರೆ ಅದನ್ನ ಸ್ವರ ಸಂಧಿ ಅಂತ ಕರಿತೀವಿ. ಒಂದ್ ವೇಳೆ ವ್ಯಂಜನ ಸಂಧಿ ಅಂದ್ರೆ ಪೂರ್ವ ಪದದಲ್ಲಿ ಮತ್ತು ಉತ್ತರ ಪದದಲ್ಲಿ ವ್ಯಂಜನಾಕ್ಷರಗಳು ನೆನ್ಪಿಟ್ಟುಕೊಳ್ಳಿ. ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ವ್ಯಂಜನಾಕ್ಷರಗಳು ಅಥವಾ ಪೂರ್ವ ಪದದಲ್ಲಿ ಸ್ವರ ಅಥವಾ ಉತ್ತರ ಪದದಲ್ಲಿ ವ್ಯಂಜನಗಳು ಬಂದಿದ್ರೆ ಅದನ್ನ ವ್ಯಂಜನ ಸಂಧಿ ಅಂತ ಕರಿತೀವಿ. ಇನ್ನ ಸ್ವರ ಸಂಧಿಗಳಲ್ಲಿ ನಾಲ್ಕು ಪ್ರಕಾರ ಬರ್ತಾವ. ಎಷ್ಟ? ಸಂಸ್ಕೃತದ ಸಂಧಿಗಳಲ್ಲಿ ಸ್ವರ ಸಂಧಿಗಳಲ್ಲಿ ಬರುವಂತ ಪ್ರಕಾರಗಳು ಎಷ್ಟು? ನಾಲ್ಕು. ಮೊದಲು ಸವರ್ಣ ದೀರ್ಘ ಸಂಧಿ, ಎರಡು ಗುಣ ಸಂಧಿ, ಮೂರು ವೃದ್ಧಿ ಸಂಧಿ, ನಾಲ್ಕು ಯನ್ ಸಂಧಿ. ಇವೇನು ಸಂಸ್ಕೃತ ಸಂಧಿಯಲ್ಲಿ ಸಂಧಿಯಲ್ಲಿ ಬರುವಂತ ಸ್ವರ ಸಂಧಿಗಳಲ್ಲಿ ಬರುವಂತ ನಾಲ್ಕು ಪ್ರಕಾರಗಳು: ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ವೃದ್ಧಿ ಸಂಧಿ, ಯನ್ ಸಂಧಿ. ನೀವು ಮೂರಾರ್ಜಿ ಕೇಳುವಂತ ಸಂಧಿ ಇದ್ರ ಮೇಲೆ ಎರಡರ ಮೇಲೆ ಮಾತ್ರ ಪ್ರಶ್ನೆ ಕೇಳಬಹುದು. ಇದ್ರ ಮೇಲೆ ಕೇಳ್ತಾರೆ, ಬಿಟ್ರೆ ಇದ್ರ ಮೇಲೆ ಕೇಳ್ತಾರೆ, ಇದ್ರ ಮೇಲೆ ಕೇಳುವಂತ ಡೌಟ್.
ಇದೇ ಬಾಯವ್ವ ನಿಮ್ಮ ಮನೆಗೆ.
ಆರತ್ತಂದ್ರೆ ಇವು ಸ್ವರ ಸಂಧಿಗಳಲ್ಲಿ ನಾಲ್ಕು ಪ್ರಕಾರ: ಒಂದು ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ವೃದ್ಧಿ ಸಂಧಿ ಮತ್ತು ಯನ್ ಸಂಧಿ. ಇನ್ನ ಒಂದೊಂದಾಗಿ ನಾವು ಮಾಡೋಣ್ರಿ, ನೋಡ್ತಾ ಹೋಗೋಣ್ರಿ. ನೋಡ್ರಿ, ಸಂಸ್ಕೃತ ಸಂಧಿಯಲ್ಲಿ ಬರುವಂತಹ ಸ್ವರ ಸಂಧಿಗಳಲ್ಲಿ ಮೊದಲ ಪ್ರಕಾರ ಸವರ್ಣ ದೀರ್ಘ ಸಂಧಿ. ಅದು ಸವರ್ಣ ದೀರ್ಘ ಸಂಧಿ. ಇಲ್ಲಿ ಸವರ್ಣ ದೀರ್ಘ ಸಂಧಿ ನೋಡೋಕ್ಕಿಂತ ಮುಂಚೆ ಸವರ್ಣ ಸ್ವರಗಳ ಬಗ್ಗೆ ನೋಡ್ಕೋಬೇಕು. ಯಾಕಂದ್ರೆ ಈ ವಾಕ್ಯ ಏನಪ್ಪಾ ಅಂದ್ರೆ ಆ ಸವರ್ಣ ಸ್ವರಗಳ ಮೇಲೆ ಐತಿ. ನಮ್ಗೆ ಏನ್ ಗೊತ್ತಾಗಬೇಕಿಲ್ಲ, ಸವರ್ಣ ಸ್ವರಗಳು ಅಂದ್ರೆ ಏನು? ಅ, ಆ, ಇ, ಈ, ಉ, ಉ ಇವು ಆರು ಅಕ್ಷರಗಳಿಗೆ ನಾವೇನ್ ಕರಿತೀವಿ? ಸವರ್ಣ ಸ್ವರ ಅಂತ ಕರಿತೀವಿ. ನೆನ್ಪಿಟ್ಟೋರಿ. ಏನು? ಅ, ಆ, ಇ, ಈ, ಉ, ಉ ಇವು ಆರು ಅಕ್ಷರಗಳಿಗೆ ಸವರ್ಣ ಸ್ವರಗಳು ಅಂತ ಕರಿತೀವಿ. ಹಾ, ಯಾಕಂದ್ರೆ ಈ ಡೆಫಿನೇಷನ್ ಒಳಗ ಈ ಆರು ಅಕ್ಷರಗಳು ಬರ್ತಾವಂತ. ಹ, ನೋಡ್ರಿ ಡೆಫಿನೇಷನ್ ನೋಡ್ರಿ, ಸವರ್ಣ ಸ್ವರಗಳು ನೋಡ್ರಿ, ಸವರ್ಣ ಸ್ವರಗಳು ಅಂದ್ರೆ ಇವ. ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ, ಅಂದ್ರ ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಒಂದರ ಮುಂದೆ ಒಂದು ಬಂದಾಗ ಅವೆರಡರ ಸ್ಥಳದಲ್ಲಿ ಅವೆರಡರ ಸ್ಥಳದಲ್ಲಿ ಅಂದ್ರೆ ಸಂಧಿಪದದೊಳಗ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾದರೆ, ಸಂಧಿಪದದಲ್ಲಿ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾದರೆ ಅದನ್ನ ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಯಾವಾಗ ಗೊತ್ತು ನಿಮ್ಗೆ? ಪೂರ್ವ ಪದ ಮತ್ತು ಉತ್ತರ ಪದ, ಪೂರ್ವ ಪದದ ಕೊನೆಗೆ ಮತ್ತು ಉತ್ತರ ಪದದ ಮೊದಲ ಈ ಸವರ್ಣ ಸ್ವರಗಳು ಏನಾದ್ರು ಒಂದ್ರ ಮುಂದೆ ಒಂದು ಬಂದಿದೆ ಅಂದ್ರ ಈ ಸಂಧಿಪದದಲ್ಲಿ ಸಂಧಿಪದದಲ್ಲಿ ಏನಾಗತ್ತೆ, ಅದೇ ಜಾತಿಯ ಅಂದ್ರ ಈ ಎರಡು ಅಕ್ಷರ ದೀರ್ಘ ಸ್ವರ ಇದು ಬರುತ್ತೆ, ಈ ಈ ಎರಡು ಅಕ್ಷರ ಬಂದ್ರೆ ಇದು ಬರುತ್ತೆ, ಈ ಎರಡು ಅಕ್ಷರ ಬಂದ್ರೆ ಈ ದೀರ್ಘ ಸ್ವರ ಬರುತ್ತೆ ಅಂತ ಅರ್ಥ. ಹೊರತು ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂತಂದ್ರ ಸಂಧಿ ಪದದಲ್ಲಿ ಅದೇ ಜಾತಿಯ ದೀರ್ಘ ಸ್ವರಗಳು ಯಾಕಂದ್ರ ಆದೇಶವಾಗಿ ಬರ್ತಾವ. ಅರ್ಥಾತು? ಹ್ಮ್ ಉದಾಹರಣೆ ನೋಡ್ರಿ, ಸುರ ಪ್ಲಸ್ ಅಸುರ ಸುರಾಸುರ. ಸುರ ಪ್ಲಸ್ ಅಸುರ ಸುರಾಸುರ ಅಂದ್ರ ಇಲ್ಲಿ ಹೇಳ್ತಾರ ಅವರು ನೋಡ್ರಿ, ಸುರ ಪ್ಲಸ್ ಅಸುರ. ಇಲ್ಲಿ ಪೂರ್ವ ಪದದ ಕೊನೆಗೆ ಮತ್ತು ಉತ್ತರ ಪದದ ಮೊದಲಿಗೆ ಏನ್ ಬರುತ್ತಂದ್ರ ಸ್ವರ ಬಂದಾವ. ಇಲ್ಲಿ ಅ ಐತಿ ಮತ್ತು ಇಲ್ಲಿ ಅ ಐತಿ, ಹೌದಲ್ಲ? ಅವ್ರೇನಂತಾರೋ ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದಿತ್ತಂದ್ರ, ಸವರ್ಣ ಸ್ವರಗಳು ಅಂದ್ರೆ ಇವ ನೋಡ್ರಿ, ಒಮ್ಮೆ ಇವು ಬರ್ಬೋದು, ಒಮ್ಮೆ ಇವು ಬರ್ಬೋದು, ಒಮ್ಮೆ ಇವು ಬರ್ಬೋದು. ಈಗ ಮೂರಕ್ಕೂ ಸಂಬಂಧಪಟ್ಟಿರುವಂತ ಉದಾಹರಣೆ ಬರ್ಷಣ ಆಗಿರ್ಲಿ. ಮೊದಲ ಇವು ನೋಡೋಣ್ರಿ. ಇಲ್ಲಿ ನೋಡ್ರಿ, ಅ ಮುಂದ ಅ ಬಂದತ್ತೆ, ಅಥವಾ ಅ ಮುಂದ ಆ ಬಂದ್ರು, ಅ ಮುಂದ ಅ ಬಂದ್ರು, ಇಲ್ಲಿ ಏನ್ ಬರುತ್ತೆ ಲಾಸ್ಟ್ ಆ ಜಾತಿಯ ಅಥವಾ ಆ ಸವರ್ಣ ಸ್ವರಗಳ ದೀರ್ಘ ಸ್ವರ ಏನಾಗತ್ತಿಲ್ಲ ಆದೇಶ ಬರುತ್ತೆ ನೆನಪಿಟ್ಟುವ್ರಿ. ಇದು ಯಾವ್ದು ಆ ಅಂದ್ರೆ ಏನ ದೀರ್ಘ ಸ್ವರನೋ ಹ್ರಸ್ವ ಸ್ವರನೋ? ಹಾ, ಇವೆರಡು ಹ್ರಸ್ವ ಸ್ವರಗಳಾಕಾವ್. ಇಲ್ಲಿ ಏನ್ ಬರಬೇಕು ಕಂಪಲ್ಸರಿ ದೀರ್ಘ ಸ್ವರ ಬಂದಿರುತ್ತೆ ನೆನಪಿಟ್ಟುವ್ರಿ. ಎಲ್ಲಿ ಸಂಧಿ ಪದದೊಳಗ ದೀರ್ಘ ಸ್ವರನೇ ಇರ್ತೈತಿ. ಮುಂದೆಲ್ಲ ನಿಮ್ಗೆ ಬಿಡ್ಸಾಕ್ ಕೊಡ್ಬೇಕು ಅಂದಾಗ ನಿಮ್ಗೆ ಯಾವ ಏನ್ ಗೊತ್ತೈತಿ, ಇದು ಯಾವ ಸಂಧಿ ಅಂತ ಗೊತ್ತಾಗತ್ತೆ. ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ ಅಥವಾ ಒಂದೇ ಜಾತಿಯ ಸವರ್ಣ ಸ್ವರಗಳು ಒಂದೇ ಒಂದರ ಮುಂದೆ ಒಂದು ಬಂದಾಗ ಸಂಧಿ ಪದದಲ್ಲಿ ಅದೇ ಜಾತಿಯ ದೀರ್ಘ ಸ್ವರ ಏನಾಕತಿ ಆದೇಶವಾಗಿ ಬರುತ್ತೆ. ಇಲ್ಲಿ ಅ ಮುಂದೆ ಅ ಐತಿ, ಹೌದಲ್ಲ? ಅವರ ಸಂಧಿ ಪದದಲ್ಲಿ ಏನೈತಿ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದೈತಿ. ನೋಡ್ರಿ ಇಲ್ಲಿ ಎರಡು ನೋಡು. ನೆಕ್ಸ್ಟ್ ಕರತಲ ಆಮಲಕ, ಕರತಲ ಆಮಲಕ. ಇಲ್ಲಿ ನೋಡ್ರಿ, ಇಲ್ಲಿ ಅ ಮುಂದೆ ಅ ಬಂದೈತಿ, ಇಲ್ಲಿ ಅ ಮುಂದೆ ಆ ಬಂದೈತಿ, ಹೌದಾ? ಅ ಮುಂದೆ ಅ ಬಂದ್ರು ಇಲ್ಲಿ ದೀರ್ಘ ಸ್ವರ ಆನ ಬರ್ಬೇಕು, ಅ ಮುಂದೆ ಆ ಬಂದ್ರು ಇಲ್ಲಿ ದೀರ್ಘ ಸ್ವರ ಆನ ಬರ್ಬೇಕು. ಅಥವಾ ಆ ಮುಂದೆ ಆ ಬಂದ್ರು ಇಲ್ಲಿ ದೀರ್ಘ ಸ್ವರದಲ್ಲಿ ಆ ಮೇಲೆ ಆ ದೀರ್ಘ ಸ್ವರನ ಬರ್ಬೇಕು. ಇಲ್ಲಿ ಅ ಐತಿ, ಇಲ್ಲಿ ಆ ಐತಿ, ಹಂಗ ಸಂಧಿ ಪದದಲ್ಲಿ ಏನಾಕೈತಿ ಆ ಆ ಬರ್ಬೇಕು. ಕರತಲ ಪ್ಲಸ್ ಆಮಲಕ ಕರತಲಾಮಲಕ. ಅರ್ಥಾತ್ ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಅ ಬಂದೈತಿ, ಸವರ್ಣ ಸ್ವರ ಇಲ್ಲಿ ಆ ಬಂದೈತಿ. ಸಂಧಿ ಪದದಲ್ಲಿ ಎಲ್ಲಾ ಕೂಡಿಸಿ ಆ ದೀರ್ಘ ಸ್ವರ ಆದೇಶವಾಗಿ ಬಂದೈತಿ. ಅವ್ರು ಹೇಳ್ಬಿಟ್ಟಾರೆ ಇಲ್ಲಿ. ನೆಕ್ಸ್ಟ್ ವಿದ್ಯಾ ಪ್ಲಸ್ ಅರ್ತಿ, ವಿದ್ಯಾ ಪ್ಲಸ್ ಅರ್ತಿ. ಇಲ್ಲಿ ನೋಡ್ರಿ, ಇಲ್ಲಿ ಮೊದಲು ಅ ಇತ್ತು, ಇಲ್ಲಿ ಆ ಬಂತು. ಇಲ್ಲಿ ನೋಡ್ರಿ ಆ ಬಂತು, ಇಲ್ಲಿ ಅ ಬಂತು. ಹಿಂದೆ ಮುಂದೆ ಆದ್ರೂ ನಡೆಯುತ್ತೆ, ಆದ್ರೆ ದೀರ್ಘ ಸ್ವರದಲ್ಲಿ ಏನ್ ಬರುತ್ತೆ ಕಂಪಲ್ಸರಿ ಆ ಬರ್ತೈತಿ. ಆಯ್ತು ಇಲ್ಲಿ? ಹಾ, ವಿದ್ಯಾ ಆ ಅರ್ತಿ ಅ, ಆ ಮುಂದೆ ಅ ಬಂದ್ರು ಇಲ್ಲಿ ಸಂಧಿ ಪದದಲ್ಲಿ ಏನಾಗುತ್ತೆ ದೀರ್ಘ ಸ್ವರನ ಬಂದೈತಿ, ಹೌದಲ್ಲ? ಆ ಬಂದೈತಿ. ನೆಕ್ಸ್ಟ್ ವಿದ್ಯಾ ಪ್ಲಸ್ ಆಲಯ. ಹಾ, ಇಲ್ಲಿ ನೋಡ್ರಿ, ಆ ಮುಂದೆ ಆ ಬಂತ ಹೇಳಿದ ನಾನು, ಆ ಮುಂದೆ ಆ ಬಂದೈತಿ, ಇಲ್ಲಿ ದೀರ್ಘ ಸ್ವರದಾಗ ಏನೈತಿ ಆ ಬಂದೈತಿ, ಅಂದ್ರೆ ದೀರ್ಘ ಸ್ವರ ಅದು, ಸಾರಿ ವಿದ್ಯಾಲಯ ಸಂಧಿ ಪದದಲ್ಲಿ ದೀರ್ಘ ಸ್ವರ ಬಂದೈತಿ. ಇಲ್ಲಿ ನೋಡ್ರಿ, ಈ ಮುಗಿದು ಇನ್ನ ಇದ್ರ ಮೇಲೆ ಬರೋದು ನೋಡ್ರಿ ಉದಾಹರಣೆ. ಇದ್ರ ಮುಂದೆ ಇದು ಬಂದ್ರು ಅಥವಾ ಇದ್ರ ಮುಂದೆ ಇದ ಬಂದ್ರು, ಇದ್ರ ಮುಂದೆ ಇದ್ರ ಮುಂದೆ ಇದು ಬಂದ್ರು, ಅದೇನ್ ಬರುತ್ತೆ ದೀರ್ಘ ಸ್ವರದ ಈ ದೀರ್ಘ ಸ್ವರನ ಬರುತ್ತೆ ನೆನಪಿಟ್ಟುರಿ. ಮುನಿ ಪ್ಲಸ್ ಇಂದ್ರ, ಇಲ್ಲಿ ನೋಡ್ರಿ ಈ ಐತಿ, ಈ ಮುಂದ ಈ ಈ ಐತಿ. ಸಂಧಿ ಪದದಲ್ಲಿ ಯಾವ ಐತಿ ದೊಡ್ಡ ಈ ಅಂದ್ರೆ ದೀರ್ಘ ಸ್ವರ ಐತಿ ಇಲ್ಲ, ದೀರ್ಘ ಅಂತಂದ್ರೆ ಅದು ದೊಡ್ಡ ಈ ಮುನೀಂದ್ರ. ನೆಕ್ಸ್ಟ್ ಗಿರಿ ಪ್ಲಸ್ ಈಶಾ, ನೋಡ್ರಿ ಸಣ್ಣ ಈ ಮುಂದ ದೊಡ್ಡ ಇ ಅಂದ್ರೆ ಹ್ರಸ್ವ ಸ್ವರ ಮುಂದೆ ಐತಿಲ್ಲ ದೀರ್ಘ ಸ್ವರ ಬಂದೈತಿ. ಆದ್ರೆ ಇಲ್ಲೇ ಸಂಧಿ ಪದದಲ್ಲಿ ಕಂಪಲ್ಸರಿ ಏನ್ ಬರ್ಬೇಕು ದೀರ್ಘ ಸ್ವರ ಬರ್ಬೇಕು ಈ. ನೆಕ್ಸ್ಟ್ ಗುರು ಪ್ಲಸ್ ಉಪದೇಶ, ಇಲ್ಲಿ ನೋಡಿ, ಈ ಎರಡು ಮುಗಿದು ಇನ್ನ ಇವು ಒಂದು ಹ್ಮ್ ಇವು ಆರು ಇರ್ಬೇಕ. ಆ ಆರು ಇರುವಂತ ಬಿಡಿಸಿ ಬರೆದಾಗ ಈ ಆರು ಏನಾದ್ರೂ ಅಕ್ಷರಗಳು ಇದು ಅಂದ್ರೆ ನೀವು ಕಣ್ಣು ಮುಚ್ಚಿ ಏನ್ ಮಾಡ್ಬೇಕಂದ್ರೆ ಇದು ಸವರ್ಣ ದೀರ್ಘ ಸಂಧಿ ಅಂತ ಗುರುತಿಸ್ಬೇಕು. ನೀವು ಬಾ ತ್ರಾಸ ಆಗಂಗಿಲ್ಲ, ಇದನ್ನ ನೆನಪಿಟ್ಟುಕೊಳ್ಳಿಕ್ಕೂ ನಡೆಯುತ್ತೆ. ನಿಮ್ಗೆ ಏನ್ ಗೊತ್ತಾಗಬೇಕು, ಬಿಡಿಸಿ ಬರೆದಾಗ ಈ ಆರು ಸ್ವರಗಳು ಇದ್ದು ಅಂದ್ರ ನೀವೇನ್ ಮಾಡ್ಬೇಕಂದ್ರ ಸವರ್ಣ ದೀರ್ಘ ಸಂಧಿ ಅಂತ ಕರಿಬೇಕು. ಎಲ್ಲೇ ಎರಡು ಕಡೆ ಇರ್ಬೇಕ, ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಅವ ಇರ್ಬೇಕು. ಒಂದ ಕಡೆ ನೋಡಿ ಬಿಡಂಗಿಲ್ಲ, ಯಾಕಂದ್ರೆ ಬ್ಯಾರೆ ಬೇರೆ ಸಂಧಿ ಬರ್ತಾವ ಮತ್ತೆ ಅಲ್ಲಿ ಎರಡು ಕಡೆ ಏನಿರ್ಬೇಕು, ಅ ಆ ಅ ಅ ಈ ಈ ಹಿಂಗೆಲ್ಲ ಇದ್ದು ಮಾತಾಡೋದು ಸವರ್ಣ ದೀರ್ಘ ಸಂಧಿ. ನೆಕ್ಸ್ಟ್ ಗುರು ಪ್ಲಸ್ ಉಪದೇಶ, ಹೂ ಮುಂದೇನೈತಿ, ಹೂ ಏನೈತಿ, ಹಂಗಾರೆ ಸಂಧಿ ಪದದಲ್ಲಿ ಏನಿರ್ಬೇಕು, ದೊಡ್ಡ ಓ ಅಂದ್ರ ಇದು ಹ್ರಸ್ವ ಸ್ವರ, ಇಲ್ಲೇ ದೀರ್ಘ ಸ್ವರ ಬರ್ಬೇಕು, ಕಂಪಲ್ಸರಿ ಬರ್ತೈತಿ. ಗುರು ಪ್ಲಸ್ ಉಪದೇಶ ಗುರುಪದೇಶ. ನೆಕ್ಸ್ಟ್ ವಧು ಪ್ಲಸ್ ಉನ್ನತಿ, ಇಲ್ಲಿ ದೀರ್ಘ ಸ್ವರ ಐತಿ, ಇಲ್ಲೇ ಹ್ರಸ್ವ ಸ್ವರ ಐತಿ. ಇಲ್ಲಿ ಯಾವ್ದು ಬಂದ್ರು ಇಲ್ಲಿ ಏನಾಗುತ್ತೆ ಕಂಪಲ್ಸರಿ ದೀರ್ಘ ಸ್ವರನ ಬರ್ತೈತಿ, ವಧುನ್ನತಿ ಐತಿ. ಅರ್ಥ ಆತು? ಹ್ಮ್ ಬಾ ಸರಳ ತಿಳಿಸೀನಿ ನಾನು, ಕಠಿಣ ಐತಿ ಕರೆ ಬಾ ಸರಳ ತಿಳಿಸೀನಿ. ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ ಸಂಧಿ ಪದದಲ್ಲಿ ಅದೇ ಜಾತಿ ಏನ್ ಬರುತ್ತೆ, ದೀರ್ಘ ಸ್ವರ. ಯಾವುದು? ಇ ಉ ನೆಕ್ಸ್ಟ್ ಆ, ಇವೆಲ್ಲ ಸಂಧಿ ಪದಗಳು ಕಂಪಲ್ಸರಿ ಬರ್ತಾವ. ಏನಾಗ್ಬೇಕಲೆ, ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಇದು ಮುಂದೆ ಇದು ಬರ್ಬೇಕು, ಇದು ಮುಂದೆ ಇದು ಬರುತ್ತೆ, ಇದ್ರ ಮುಂದೆ ಇದು ಬರುತ್ತೆ. ಅದು ಉಲ್ಟಾನ ಆಗ್ಬೋದು, ಇದು ಮುಂದೆ ಇದು ಬರುತ್ತೆ, ಇದ್ರ ಮುಂದೆ ಇದು, ಇದ್ರ ಮುಂದೆ ಇದು. ಯಾವ್ದು ಬಂದ್ರು ಸಂಧಿ ಪದದಲ್ಲಿ ಈ ದೀರ್ಘ ಸ್ವರಗಳ ಶಬ್ದಗಳು ಇರ್ತಾವ. ಓಕೆ, ನಾಳೆ ಕ್ಲಾಸ್ನಲ್ಲಿ ಗುಣಸಂಧಿಗಳ ಬಗ್ಗೆ ತಿಳಿಸ್ತೀನಿ. ಇವತ್ತಿನ ಕ್ಲಾಸ್ನಾಗ ಸವರ್ಣ ಸಂಧಿ ಬಗ್ಗೆ ಇಷ್ಟ ಸಾಕು.